ನಮಸ್ಕಾರ ಸ್ನೇಹಿತರೆ, GK ಸರಣಿಗಳ ನೀನು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ವೆರಿ ಇಂಪಾರ್ಟೆಂಟ್, ಪರಿಸರ ವಿಜ್ಞಾನ Environmental Science ತಗೊಂಡಿದ್ದೀನಿ. GK ಅಂದ ತಕ್ಷಣ ನಾವು ಇಲ್ಲಿ GK static plus current affairs ಎರಡೂ ಕೂಡ ಇಲ್ಲಿ ನಾವು ಕರೆಂಟ್ ಕವರ್ ಮಾಡ್ತಾ ಇದೀವಿ ಈ ಸೀರೀಸ್ ಅಲ್ಲಿ. ಸೊ ಇದು 11ನೇ ವಿಡಿಯೋ. ನಾವು ಮಾಡಿರ್ತಕ್ಕಂಥ ಹೊಸ ಪ್ಲೇ ಲಿಸ್ಟ್ ನ ಲಿಂಕ್ ಇದೇ ವಿಡಿಯೋದ ಕೆಳಗೆ ಇದೆ, ಹಳೇದು ಕೂಡ ಇದೆ, ತಾವು ನೋಡಬಹುದು. ರೀಸೆಂಟ್ ಆಗಿ ಮಾಡಿರ್ತಕ್ಕಂಥದ್ದು, ಅಲ್ಲೂ ಕೂಡ ತಮಗೆ ವಿಡಿಯೋಸ್ಗಳು ಸಿಗುತ್ತೆ, GKಗೆ ರಿವಿಷನ್ಸ್ ಆಗುತ್ತೆ. ನೋಡಿಲ್ಲ ದಯವಿಟ್ಟು ನೋಡಿ ಸ್ನೇಹಿತರೆ. ಎಲ್ಲ ವಿಡಿಯೋಸ್ಗಳ ಲಿಂಕು ಇದೇ ವಿಡಿಯೋದ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ. ಓಕೆ, ಚೆಕ್ಔಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಫೈನ್ ಸರ್, ನಮಸ್ಕಾರ. ಸ್ಟಾರ್ಟ್ ಮಾಡೋಣ ಕ್ಲಾಸ್ನಾಗಾದ್ರೆ. Welcome all, very good morning, very good morning ma'am, very good morning. Fine sir, ಬನ್ನಿ ನೋಡಿ ಕರೆಂಟ್ ಅಫೇರ್ ಅಲ್ಲಿ ಏನೇನಿದೆ, ಸ್ಟ್ಯಾಟಿಕ್ ಪೋರ್ಷನ್ ಹೆಂಗ್ ಕೇಳ್ತಾನೆ, ಮತ್ತೆ ಪ್ರೀವಿಯಸ್ ಕೆ ಎಲ್ ಹೆಂಗ್ ಕೇಳಿದ್ದ, ಎಲ್ಲ ಕೂಡ ಡಿಸ್ಕಸ್ ಮಾಡ್ತೀನಿ. ಎಲ್ಲಾ ಕ್ವಶನ್ಸ್ಗಳು ತಗೊಳ್ಳೋಣ, ಡಿಸ್ಕಸ್ ಮಾಡೋಣ. ನೋಡಿ, ಈಗ ನಾನು ಇದನ್ನು ತಗೊಂಡ್ರೆ ರಾಮ್ಸಾರ್ ಸೈಟ್ಸ್ ಬಗ್ಗೆ ನಿಮ್ಗೆ ಗೊತ್ತಿದೆ. ಈಗ ಈ ವರ್ಷನೂ ಕೂಡ ಲಾಸ್ಟ್ 6 ಮಂತ್ಸ್ ಅಲ್ಲೂ ಬ್ಯಾಕ್ ಅಲ್ಲೂ ಕೂಡ 2025ರಲ್ಲಿ ಆಗಿತ್ತು. ಈಗ 2025 ನವೆಂಬರ್ ಅಲ್ಲೂ ಕೂಡ ಒಂದು ರಾಮ್ಸಾರ್ ಸೈಟ್ ಘೋಷಣೆ ಆಗಿದೆ. ಸೊ ಹಂಗಾಗಿ ರಾಮ್ಸಾರ್ ಬಗ್ಗೆ ಕೇಳಬಹುದು ಎಂತದ್ದು ಅಂತ. ನೋಡಿ, ರಾಮ್ಸಾರ್ ಸಮಾವೇಶಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಈ ಸಮಾವೇಶವನ್ನು 1971ರಲ್ಲಿ ಕೀನ್ಯಾದಲ್ಲಿ ಅಂಗೀಕರಿಸಲಾಯಿತು. ಇದು ಜೌಗು ಪ್ರದೇಶಗಳು ಮತ್ತು ಅವುಗಳ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ಬುದ್ಧಿವಂತ ಬಳಕೆಗೆ ಒಂದು ಚೌಕಟ್ಟನ್ನು ಒದಗಿಸುತ್ತದೆ. ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವೆಂದು ಗೊತ್ತುಪಡಿಸಲು ಒಂದು ಜೌಗು ಪ್ರದೇಶವು 9 ಮಾನದಂಡಗಳಲ್ಲಿ ಕನಿಷ್ಠ ಒಂದನ್ನು ಪೂರೈಸಬೇಕು. ಭಾರತವು ಜಾಗತಿಕವಾಗಿ ಅತಿ ಹೆಚ್ಚು ರಾಮ್ಸಾರ್ ತಾಣವನ್ನು ಹೊಂದಿದೆ. ನೋಡಿ, ಇತ್ತೀಚೆಗೆ ನಿಮಗೆ KEA KPS ಗಳಲ್ಲಿ ಇದೇ ತರ ಡೀಟೈಲ್ಡ್ ಕ್ವಶನ್ಸ್ ಗಳನ್ನ ಬರ್ತಾ ಇದೆ. ಓಕೆ, ಹೇಳಿ ನೋಡೋಣ. ರೀಸೆಂಟ್ ಈಗ ಒಟ್ಟು ಎಷ್ಟು ರಾಮ್ಸಾರ್ ಸೈಟ್ಗಳಿದೆ ಹೇಳಿ ನೋಡೋಣ. ನೆಕ್ಸ್ಟ್ ಕ್ವಶನ್ ಅದನ್ನು ಕವರ್ ಮಾಡ್ತೀನಿ. ಫಸ್ಟ್ ಈ ಕ್ವಶನ್ಗೆ ಆನ್ಸರ್ ಮಾಡ್ಕೊ. ಸಿ ಎಸ್, ಆಪ್ಷನ್ 1 ರಾಂಗ್ ಅಲ್ವಾ? ನಿಮ್ಗೆ ಗೊತ್ತು ರಾಮ್ಸಾರ್ ಅಂತಕ್ಕಂಥದ್ದು ಕೀನ್ಯಾದಲ್ಲಿಲ್ಲ, ಇರಾನ್ ಅಲ್ಲಿ ಇರೋದು ರಾಮ್ಸಾರ್ ಅಂತಕ್ಕಂಥ convention. Option 1 is wrong. ಹೌದು, ಜೌಗು ಪ್ರದೇಶಗಳು ಮತ್ತು ಅವುಗಳ ಸಂಪನ್ಮೂಲ ಸಂರಕ್ಷಣೆ ಮತ್ತು ಬುದ್ಧಿವಂತ ಬಳಕೆಯನ್ನ ಚೌಕಟ್ಟು. ಹೌದು, ಜೌಗು ಪ್ರದೇಶ ಅಂದ್ರೆ ಕನ್ಸರ್ವೇಷನ್ ಒಂದು ಫ್ರೇಮ್ ವರ್ಕ್ ಮಾಡಿರ್ತಾರೆ, ಅದನ್ನ ವೈಸ್ ಆಗಿ ಬುದ್ಧಿವಂತಿಕೆನ ಯೂಸ್ ಮಾಡಬೇಕು. Wetland is very very important. Migratory species, migratory birds, birds ಗಳೇನು ವಲಸೆ ಬರ್ತಾವಲ್ಲ, ಯಾಕೆ ಬರ್ತವೆ? ಅಲ್ಲಿ ನೀರು ಬೇಕಾಗಿರ್ತಕ್ಕಂಥ ಎಲ್ಲದೂ ಸಿಗ್ತದೆ ವೆಟ್ಲ್ಯಾಂಡ್ಗಳಲ್ಲಿ, ಹಂಗಾಗಿ ಬರ್ತವೆ. ಅಂಡ್ ಆಲ್ಸೋ ವೆಟ್ಲ್ಯಾಂಡ್ ನಮಗೆ ಕಾರ್ಬನ್ ಸಿಂಕ್ ಆಗು ಕೂಡ ಕೆಲಸ ಮಾಡುತ್ತೆ, ಕಾರ್ಬನ್ ಕೊಳ್ಳವಾಗಿ ಕೂಡ ಅಲ್ವಾ? ಸೊ ಹಾಗಾಗಿ this is right answer. ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವನ್ನು ಗೊತ್ತುಪಡಿಸಲು ಒಂದು ಜೌಗು ಪ್ರದೇಶ 9 ಮಾನದಂಡಗಳಲ್ಲಿ ಕನಿಷ್ಠ ಒಂದನ್ನು ಪೂರೈಸಬೇಕು. Yes, this is also correct answer. Bharat ಜಾಗತಿಕ ಅತಿ ಹೆಚ್ಚು ರಾಮ್ಸಾರ್ ತಾಣ ಹೊಂದಿದೆ. ಅತಿ ಹೆಚ್ಚು ಇಲ್ಲ ಸರ್, ಜಾಗತಿಕವಾಗಿ ಅಲ್ಲ, ಏಷ್ಯಾದಲ್ಲಿ ನಂಬರ್ 1 ಭಾರತ, ಏಷ್ಯಾದಲ್ಲಿ number 1, but not in the world. So ಹಾಗಾಗಿ option 4th is also wrong answer. So option 2 ಮತ್ತು 3 is the right answer here. Okay, ಇದನ್ನ ಯಾಕೆ ತಗೊಂಡೆ ನಾನು ನಿಮ್ಗೆ ಹೇಳ್ತೀನಿ. ಕರೆಂಟ್ ಅಫೇರ್ ಅಲ್ಲಿ ಏನಿದೆ, very important current affair. COP 15 ಜಿಂಬಾಬ್ವೆಲ್ ನಡೀತು. ಯಾವಾಗ ನಡೀತು ಸರ್? ಜಿಂಬಾಬ್ವೆ.
ಜೂನ್ ಜುಲೈಯಲ್ಲಿ ನಡೆದಿದೆ. ಜೂನ್ ಜುಲೈಯಲ್ಲಿ ನೀವು ನೋಡ್ಬೋದು ತೆಗೆದು. ಜಿಂಬಾಬ್ವೆ ಅಂದ್ರೆ 2025, ಒಂದು ಆ ಕಡೆ ಈ ಕಡೆ ಒಂದು month. COP 15 Zimbabwe, okay, conference of parties, contracting parties, 15th conference ಇದು. Okay, India's resolution promoting sustainable life style for wise use of wetlands ಅಂತಕ್ಕಂಥ ಒಂದು ರೆಸೊಲ್ಯೂಷನ್ ಇಂಡಿಯಾ ಕೂಡ ಇದರಲ್ಲಿ ಪಾಸ್ ಮಾಡುತ್ತೆ, ಹೇಳುತ್ತೆ. ಸೊ ಇದು ಎಲ್ಲಿ ನಡೀತು? Victoria Falls, Zimbabwe. Victoria Falls declaration ಅಂತಾನೆ ಕರಿತೀವಿ ಇದನ್ನ, ಕೇಳ್ಬೋದು ಎಕ್ಸಾಮ್ ಅಲ್ಲಿ. ವಿಕ್ಟೋರಿಯಾ ಫಾಲ್ಸ್ ಡಿಕ್ಲರೇಷನ್ ಅಂದ್ರೆ ಆ ಜಾಗದಲ್ಲಿ ಏನ್ ಡಿಕ್ಲೇರ್ ಮಾಡಿದ್ರು, ಆ ಜಾಗದಲ್ಲಿ ಏನೋ ಒಂದು ಅವರು ಹಮ್ಮಿಕೊಂಡಿದ್ರು, ಒಂದು ಘೋಷಣೆ ಮಾಡಿದ್ರು, ಅದನ್ನ ವಿಕ್ಟೋರಿಯಾ ಫಾಲ್ಸ್ ಡಿಕ್ಲರೇಷನ್. ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. It is related to COP 15 of Ramsar Convention on wetland. Very important. Okay, ಅರ್ಥ ಆಗ್ತಿದೆಯಲ್ಲ? ಸೊ ರಾಮ್ಸಾರ್ ಸೈಟ್ ಏನು ಕನ್ವೆನ್ಷನ್ 1971ರಲ್ಲಿ ಇರಾನ್ನ ರಾಮ್ಸಾರ್ ಅಲ್ಲಿ ನಡೆಯುತ್ತೆ. 1975ರಿಂದ ಅದು ಚಾಲ್ತಿಗೆ ಬರುತ್ತೆ. ಓಕೆ, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. ಇನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೆ ವಿಕ್ಟೋರಿಯಾ ಫಾಲ್ ಡಿಕ್ಲರೇಷನ್ ಏನೇನಲ್ಲಿ ಡಿಸ್ಕಷನ್ ಆಯ್ತು ಅಂತ. ಅಲ್ಲಿ ಮೈಗ್ರೇಟರಿ ನೋಡಿ, strengthen the fly conservation of migratory birds. Migratory ಬರ್ಡ್ಸ್ಗಳು ಏನು ವಲಸೆ ಬರ್ತಕ್ಕಂಥ ಪಕ್ಷಿಗಳನ್ನ ನಾವು ರಕ್ಷಣೆ ಮಾಡಕ್ಕೆ ಏನ್ ಬೇಕೋ ಅದ್ರ ಬಗ್ಗೆ ಮಾತಾಡ್ತಾರೆ. Global water bird estimate partnership like river dolphins ಈ ತರದೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಓಕೆ, ಇನ್ನು ತುಂಬಾ ಮಾತಾಡ್ತಾರೆ. ಆಕ್ಚುಲಿ ಇಲ್ಲಿ 5th Ramsar strategic plan establish ಮಾಡ್ತಾರೆ. ತುಂಬಾ ಏನೇನ್ ಮಾಡಿದ್ರು ಅನ್ನೋದು ಡೀಟೇಲ್ ಬೇಕಾಗಿಲ್ಲ, ಅಷ್ಟೊಂದು ಡೀಟೇಲ್ ಆಗಿ ನಿಮ್ಗೆ ಕೇಳಕ್ ಹೋಗಲ್ಲ. ರಾಮ್ಸಾರ್ ಇದರಲ್ಲಿ ಏನ್ ಕೇಳ್ತಾನೆ, ರಾಮ್ಸಾರ್ಸ್ ನ ಬೇಸಿಕ್ಸ್ ಸ್ಟಾಟಿಕ್ ಪೋರ್ಷನ್ಸ್ ಕೇಳ್ತಾನೆ, ಮತ್ತೆ ಎಲ್ಲಿ ನಡೀತು ಅಂತ ಕೇಳ್ತಾನೆ. 15ನೇ ಯಾವಾಗ 2025ರಲ್ಲಿ ನಡೆದಿರ್ತಕ್ಕಂಥದ್ದು. So current affairs once again, okay, ಗೊತ್ತಿರಬೇಕು. ಇನ್ನು ಬೇರೆ ಬೇರೆ ಬರುತ್ತೆ ನಿಮಗೆ, ತಗೋತೀನಿ ಮುಂದೆ ಕ್ವಶನ್ ತಗೋತೀನಿ. ಕಾಪ್ ನೋಡಿ, ಇದು COP 15 ಬಗ್ಗೆ ಆಯ್ತಲ್ವಾ, COP 15 ಆಯ್ತಲ್ವಾ ರಾಮ್ಸಾರ್. ನೆಕ್ಸ್ಟ್ COP 29 ಬರುತ್ತೆ, 28 ಬರುತ್ತೆ, 27 ಎಲ್ಲ ಕೇಳಿದಾನೆ ಎಕ್ಸಾಮ್ ಅಲ್ಲಿ. ಅವೆಲ್ಲ ನಿಮಗೆ UNFCC ಇದು ಕಾನ್ಫರೆನ್ಸ್ ಆಫ್ ಪಾರ್ಟೀಸ್. ಓಕೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಕ್ವಶನ್ ತಗೊಂಡಿದ್ದೀನಿ, ಡಿಸ್ಕಸ್ ಮಾಡೋಣ. ಈಗ ನೋಡಿ ಇನ್ನೊಂದು ಕರೆಂಟ್ ಅಫೇರ್ ಏನ್ ಬರ್ಬೋದು, ಇತ್ತೀಚೆಗೆ ಲೇಟೆಸ್ಟ್ ಈ ವಿಡಿಯೋ ಮಾಡ್ಬೇಕಾದ್ರೆ ನಾನು 2025 ನವೆಂಬರ್ ತಿಂಗಳಲ್ಲಿ ಗಾಗಬಿಲ್ ಸರೋವರಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಇಂಡಿಯಾದ ಒಟ್ಟು 94 ರಾಮ್ಸರ್ ಸೈಟ್. ನೋಡಿ, ಇದನ್ನ ವಿಡಿಯೋ ಹಳೆ ಯಾರು ನೋಡ್ತಾ ಇದ್ರೆ, ತುಂಬಾ ದಿನಗಳಾದ್ಮೇಲೆ ಈ ವಿಡಿಯೋ ನೋಡ್ತಾ ಇದ್ರೆ ಅವಾಗ ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಇದರಲ್ಲಿ ಏನಿದೆ, ಸರೋವರವು ಗಂಗಾ ನದಿ ಮತ್ತು ಮಹಾನದ ನಂದಾ ನದಿಯಿಂದ ಆವೃತವಾಗಿದೆ. ಅದು Gogabeel Sarovar. Yes, this is correct. ಇದು ಉತ್ತರ ಪ್ರದೇಶದಲ್ಲಿ, this is wrong. ಎಲ್ಲಿರೋದು ಇದು? Bihar. Okay, so option only one is the right answer. Total ಎಷ್ಟು ರಾಮ್ಸಾರ್ ಸೈಟ್ ಇದೆ? 94. ಇದು ಸೇರಿ 94ಕ್ಕೆ ಬಂದಂತೆ ರಾಮ್ಸಾರ್ ಸೈಟ್ ಸ್ನೇಹಿತರೆ. ಅತ್ಯಂತ ಹೆಚ್ಚು ನೋಡಿ ಕೇಳ್ತಾನೆ, ಕರ್ನಾಟಕದಲ್ಲಿ ಎಷ್ಟಿದೆ ಸರ್? ಕರ್ನಾಟಕದಲ್ಲಿ ರಾಮ್ಸಾರ್ ಸೈಟ್ ಹೇಳಿ. ಕರ್ನಾಟಕದಲ್ಲಿ ವೆಟ್ಲ್ಯಾಂಡ್ಸ್ ಎಷ್ಟಿದೆ? 4 ಇದೆ. ಯಾವ್ದ್ಯಾವ್ದು ಹೇಳ್ತೀರಾ? ಅಘನಾಶಿನಿ, ಅಘನಾಶಿನಿ, ಓಕೆ, ಆಮೇಲೆ ಅಂಕ ಸಮುದ್ರ, ಅಂಕ ಸಮುದ್ರ, ಆಮೇಲೆ ಇನ್ಯಾವ್ದಿದೆ ಹೇಳ್ತೀರಾ? ರಂಗನತಿಟ್ಟು, ಆಮೇಲೆ ಮಾಗಡಿ ಕೆರೆ. ಸೊ ಈ ನಾಲ್ಕಿದೆ. ಹೈಯೆಸ್ಟ್ ಇರೋದಲ್ಲಿ ತಮಿಳ್ನಾಡಲ್ಲಿ. ತಮಿಳ್ನಾಡಲ್ಲಿ 20 ಒಟ್ಟು ರಾಮ್ಸಾರ್ ಸೈಟ್ಸ್ ಇದೆ. ಸೊ ಬಿಹಾರ 4ನೇ ಸ್ಥಾನಕ್ಕೆ ಬರುತ್ತೆ. ಈಗ ಬಿಹಾರ್ ಸಾರಿ 3ನೇ ಸ್ಥಾನಕ್ಕೆ ಬರುತ್ತೆ. ಎಷ್ಟಿದೆ ಬಿಹಾರಲ್ಲಿ? 6 ರಾಮ್ಸಾರ್ ಸೈಟ್ ಇದೆ. ಹಂಗೆ ಸೆಕೆಂಡ್ ಯಾವುದು? ಉತ್ತರ ಪ್ರದೇಶ 2ನೇ ಸ್ಥಾನ, ಬಿಹಾರ್ 3ನೇ ಸ್ಥಾನದಲ್ಲಿದೆ. ಓಕೆ, ಭಾರತ ಏಷ್ಯಾದಲ್ಲಿ ಅತ್ಯಂತ ಹೆಚ್ಚು ಹೊಡೆದಿರ್ತಕ್ಕಂಥದ್ದು UK first, Mexico second, Bharat ಪ್ರಪಂಚದಲ್ಲಿ ಹೋಲಿಸ್ಕೊಂಡು 3ನೇ ಸ್ಥಾನದಲ್ಲಿ ಬರ್ತೀವಿ. ಓಕೆ, 3ನೇ ಸ್ಥಾನದಲ್ಲಿ ಬರ್ತೀವಿ. ಸೊ ಇದು ಕೂಡ ಗೊತ್ತಿರಲಿ. ಇನ್ನು ಗೋಗಬಿಲ್ ಲೇಕ್ ಬಗ್ಗೆ ಕೂಡ ತಮಗೆ ಕೇಳಬಹುದು ಎಕ್ಸಾಮ್ ಅಲ್ಲಿ. ಏನ್ ಕೇಳಬಹುದು? ಇದು ಎಲ್ಲಿ ಬರುತ್ತೆ? ಬಿಹಾರ ರಾಜ್ಯದ ಗಂಗಾ ನದಿ ಆಚೆ, ಅಂದ್ರೆ ಟ್ರಾನ್ಸ್ ಗಂಗಾ ರಿವರ್ ಅಂತ ಕರಿತೀವಿ, ಅದರ ಆಚೆ ಬರ್ತಕ್ಕಂಥದ್ದು ಇದೊಂದು ಆಕ್ಸ್ಬೋ ಲೇಕ್. ಆಕ್ಸ್ಬೋ ಎತ್ತಿನ ಕೊಂಬು ಅಥವಾ ಬಿಲ್ಲು ರೀತಿಯ ಜೋಗು ಪ್ರದೇಶ ಇದು. ಓಕೆ, ಸೊ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಈಗ ರೀಸೆಂಟ್ ರಾಮ್ಸಾರ್ ಸೈಟ್ಸ್ ಗಳ ಬಗ್ಗೆ ನಾವು ನೋಡೋದಾದ್ರೆ ಬಿಹಾರ್, ರಾಜಸ್ಥಾನ್, ತಮಿಳುನಾಡು, ಸಿಕ್ಕಿಂ, ಜಾರ್ಖಂಡ್ ರೀಸೆಂಟ್ ಕೊಟ್ಟಿದ್ದೀನಿ. ಯಾಕೆ ಕೊಟ್ಟೆ ಗೊತ್ತಾ? ಎಕ್ಸಾಮ್ ಅಲ್ಲಿ ರಾಮ್ಸಾರ್ ಸೈಟ್ ಬಗ್ಗೆ ನಿಮ್ಗೆ ಹೊಂದಿಸಿ ಬರೆಯರಿ ಕೇಳ್ಬಿಡ್ತಾನೆ. ರೀಸೆಂಟ್ ರಾಮ್ಸಾರ್ ಸೈಟ್ ಇನ್ನು ಲಿಸ್ಟ್ ಡೀಟೇಲ್ ನಾವು current affairs ಕವರ್ ಮಾಡಿದ್ದೀನಿ. GK ತುಂಬಾ ನಾನು ಕವರ್ ಮಾಡಕ್ ಹೋಗಲ್ಲ, ನೀವು ಏನು ಓದಬೇಕು ಅನ್ನೋದು ಹೇಳ್ತೀನಿ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳ್ತೀನಿ ಸ್ನೇಹಿತರೆ, current affair ರಿಲೇಟೆಡ್. ಸೊ ಬಿಹಾರದ್ದು ಆಗಿರ್ಬೋದು, ರಾಜಸ್ಥಾನ್ ನಿಮ್ಗೆ ಕೊಟ್ಬಿಟ್ಟು ಹೊಂದಿಸಿ ಬರೆಯರಿ ಮಾಡ್ಬೋದು, ಅಥವಾ ಅವನೇ ಮ್ಯಾಚ್ ಮಾಡಿಕೊಟ್ಟು ಎಷ್ಟು ಪೇರ್ ಸರಿ ಇದೆ ಅಂತ ಕೇಳ್ತಾನೆ, KEA pattern. ಅರ್ಥ ಆಗಿದೆಯಲ್ಲ? ಸೊ ಹಂಗಾಗಿ ಇವೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಸೊ ಇದೊಂದು current affair related questions with static ಆಯ್ತು. ಈಗ ಬರ್ತೀನಿ ನೋಡಿ. COP, conference of party 27 UN ಹವಾಮಾನ ಬದಲಾವಣೆ ಸಮ್ಮೇಳನ ಇತ್ತೀಚೆಗೆ ಶಾರ್ಮ್ ಎಲ್ ಶೈಖ್ ನಲ್ಲಿ ಜರುಗಿತ್ತು. ನೋಡಿ, ಇದು ಈಗ ಟೋಟಲ್ 29 ಆಗಿದೆ. ಲಾಸ್ಟ್ ಇಯರ್ 2024 ನವೆಂಬರ್ ಡಿಸೆಂಬರ್ ಬಂದ್ರೆ 29 ಆಗಿದೆ. ಈ ವರ್ಷ ಇನ್ನು 20-30ನೇದಾಗಬೇಕು. ಬಟ್ ನಾನು ಇದು KL ಬಂದಿತ್ತು ಅಂದ್ರೆ ನಾನು ನಿಮ್ಗೆ ಏನು ಕೇಳ್ತೇನೆ, ಈ ತರ ಕ್ವಶನ್ಸ್ ಬರ್ತವೆ. ಇದು ನೋಡಿ 27 ಬಗ್ಗೆ, 29 ಬಗ್ಗೆ ಕೇಳ್ಬೋದು ನಿಮ್ಗೆ, 28 ಬಗ್ಗೆ ಕೇಳ್ಬೋದು. ಓಕೆ, ಪ್ರೀವಿಯಸ್ ಮಾಡಿರ್ತಕ್ಕಂಥ ಕ್ವಶನ್ಸ್ ಗಳನ್ನ ತೆಗೆದು ನೋಡಿ, ಇದೇ ಪ್ಲೇ ಲಿಸ್ಟ್ ಇರುತ್ತೆ. ಅಲ್ಲಿ 29 ಬಗ್ಗೆನೂ ಕೂಡ ಕವರ್ ಮಾಡಿದ್ದೀನಿ ನಾನು ಕ್ವಶನ್. ಓಕೆ, ನೆಕ್ಸ್ಟ್ ಹಿಂದಿನ COP 26 UN ಹವಾಮಾನ ಬದಲಾವಣೆ ಸಮ್ಮೇಳನ ಗ್ಲಾಸ್ಗೋನಲ್ಲಿ ಜರುಗಿತು. Yes, this is correct, this is also correct. COP ವಿಸ್ತೃತ ರೂಪ ಏನು? Conference of parties. Yes, correct. COP ವಿಸ್ತೃತ ರೂಪ ಪ್ಯಾರಿಸ್ ಒಪ್ಪಂದ ಸಮ್ಮೇಳನ. This is wrong. So option A ಮತ್ತು ಬಿ ಮತ್ತು C is right answer. Okay, again once again ನೀವು current affairs ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳಿ. ಬಟ್ ನಾನು ಹೇಳ್ತೀನಿ ಇದ್ರ ಬಗ್ಗೆ ಇನ್ನೊಂದು ಕೇಳ್ಬೋದು, ಭಾರತದಲ್ಲಿ ಯಾವ್ದಾದ್ರು COP ಆಯ್ತಾ? It is United Nation Framework Convention on Combat Desertification, UNFCC ಭಾಗದ COP ಇದು. ಅದು ನಾವು ಈಗ ಹಿಂದೆ ನೋಡಿದ್ದು conference of party on Ramsar site ಬಗ್ಗೆ. ಓಕೆ, ಒಂದು ಸಮ್ಮಿಟ್ ಅದು. ಸೊ ಫೈನ್, ಇಲ್ಲಿ ಬಗ್ಗೆ ಮಾತಾಡಿದ್ರೆ ಭಾರತದಲ್ಲಿ ಆಯ್ತಾ? ಆಗಿದೆ. ಯಾವಾಗ ಆಗಿದೆ ಹೇಳ್ತೀರಾ? ಫಸ್ಟ್ COP ಎಲ್ಲ ಆಯ್ತು? ಕಮೆಂಟ್ ಮಾಡಿ ನೋಡೋಣ. First conference of party of UNFCC ಎಲ್ಲ ಆಯ್ತು ಹೇಳಿ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇವೆಲ್ಲ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಯಾವಾಗ ಸುದ್ದಿಯಲ್ಲಿರುತ್ತೆ? current affairs ಓದ್ಕೋಬೇಕು, ಜೊತೆಗೆ ನೀವು ಸ್ಟ್ಯಾಟಿಕ್ ಅದ್ರ ಹಿಂದದ್ದೆಲ್ಲ ಓದ್ಕೋಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ COP 1 ನಡೆದು ಬರ್ಲಿನ್ 1995 ಜರ್ಮನಿಲಿ. COP 3 ಇದು ವೆರಿ ಫೇಮಸ್ ಕ್ಯೂಟೋ. ಅದೊಂದೇ ಅಲ್ಲ, ನಿಮಗೆ Paris, that is also very important. ಡೆಲ್ಲಿಲಿ ಆಯ್ತು ನೋಡಿ, COP 18 2002ರಲ್ಲಿ ಡೆಲ್ಲಿ ಡಿಕ್ಲರೇಷನ್ ಅಂತ ಕೂಡ ಕರಿತೀವಿ, very important. Okay fine sir. UNFCCC ಅಂದ್ರೆ ಏನು? United Nation Framework Convention Climate Change, sign 1992. ಕೇಳಿದ್ದ ಮೊನ್ನೆ ಯಾವುದೋ ಎಕ್ಸಾಮ್ ಅಲ್ಲಿ, KEA ಕೇಳಿದ ಅಂತೀನಿ ಅನ್ಕೋತೀನಿ, if I am not KPSC ಯಾವ್ದ್ರಲ್ಲಿ ಕೇಳಿದ್ದ. ಇದನ್ನ ಇನ್ನೊಂದು ಹೆಸರಲ್ಲಿ ಕರಿತೀವಿ ಅಂತ ಕರಿತೀವಿ, ಅರ್ತ್ ಸಮ್ಮಿಟ್ ಅಥವಾ ರಿಯೋ ಸಮ್ಮಿಟ್ ಅಥವಾ ರಿಯೋ ಕಾನ್ಫರೆನ್ಸ್ ಅಥವಾ earth summit. United Nation Conference on Environment Development ಬಗ್ಗೆ ನಡೆದಿರತಕ್ಕಂತ ಒಂದು United Nation Framework Convention on Climate Change. ನೋಡಿ, ಇವೆಲ್ಲ ಎಕ್ಸಾಮ್ ಅಲ್ಲಿ ಡೀಟೇಲ್ ಆಗಿ ಯಾಕೆ ಓದಬೇಕು ಅಂದ್ರೆ, ಎಕ್ಸಾಮ್ ಅಲ್ಲಿ ನೋಡಿ ಅದಕ್ಕೆ ಹೇಳೋದು ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡ್ಕೊಳ್ಳಿ, ಅದು ನೋಡ್ಕೊಂಡು ಈಗಿನ current affairs ತಿಳ್ಕೊಂಡು ಅದನ್ನ ಹೆಂಗೆ ಅದನ್ನೇ ನಾನು ಮಾಡ್ತಾ ಇರೋದಿಲ್ಲ ನಿಮ್ಗೆ. ಈ ಕಂಪ್ಲೀಟ್ ಸೀರೀಸ್ ಹೊಸ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದೀವಿ ಸ್ನೇಹಿತರೆ. This play list ಅಥವಾ ಈ ಕ್ವಶನ್ ಸೀರೀಸ್ ಇದೆಯಲ್ಲ, 500 GK series ಅಂತ ಏನ್ ಮಾಡಿದ್ವಿ, ಇದು ಕಂಪ್ಲೀಟ್ ನಿಮ್ಗೆ ಏನ್ ಕೇಳಿದ್ದ, ಯಾವ ತರ ಬಂದಿದೆ ಪ್ರಶ್ನೆ, KEA ಆಗಿರ್ಬೋದು ಅಥವಾ ಬೇರೆ ಎಕ್ಸಾಮ್ ಅಲ್ಲಿ PSL ಆಗಿರ್ಬೋದು, ಅಂಡ್ ಅದಕ್ಕೆ ರಿಲೇಟೆಡ್ current affairs ಏನು, ಅದನ್ನ ಹೆಂಗ್ ಓದ್ಬೇಕು, ಅದ್ರ ರಿಲೇಟೆಡ್ ಹಿಂಗ್ ಬರ್ಬೋದು. So that is the process of ಏನೋ conducting this type of GK series. Okay, ಅರ್ಥ ಆಗಿದೆ ಅನ್ಕೋತೀನಿ. ಚಲೋ ಮೂವ್ ಟು ನೆಕ್ಸ್ಟ್ ಕ್ವಶನ್. ನೋಡಿ, COP 28 ಬಗ್ಗೆ. COP 29 already cover ಮಾಡಿದ್ದೀನಿ, ಪ್ರೀವಿಯಸ್ ನೋಡಿಲ್ಲ ನೋಡಿ, ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. COP 28 ನಲ್ಲಿ ತಗ್ಗಿಸುವಿಕೆ ಚರ್ಚೆಗಳ ಕೇಂದ್ರ ಗಮನ ಏನು ಅಂದ್ರೆ ಫೋಕಸ್ ಮಿಟಿಗೇಷನ್. ಏನ್ COP 28 ಅಲ್ಲಿ ಏನ್ ಮಾಡಬೇಕು ಅಂತ ಪ್ರಮುಖವಾದ ಇಶ್ಯೂ ಮಾತಾಡಿದ್ರು. ಇದು 2023ರಲ್ಲಿ ನಡೀತು, ಗೊತ್ತಿರ್ಲಿ. ಕೇಳ್ತಾನೆ ಸರ್ 23, 24 ಎಲ್ಲ ರೀಸೆಂಟ್ 1 or 2 years ನೀವು current affairs ಗೊತ್ತಿರಲೇಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಪೇಪರ್ ಆಗ್ತಾ ಇದ್ದೀರಾ ಅಂದ್ರೆ. ಸೊ ಇಲ್ಲಿ ಎಲ್ಲ ಓದಕ್ ಹೋಗಲ್ಲ, ನಾನು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ಶುದ್ಧ ಇಂಧನ ಆರ್ಥಿಕತೆಗೆ ಪರಿವರ್ತನೆ ವೇಗಗೊಳಿಸುವುದು ಅಂತಕ್ಕಂಥದ್ದಿಲ್ಲ. This option is right answer. Okay, clean energy ಬಗ್ಗೆ ಮಾತಾಡ್ತಾರೆ. ಕ್ಲೀನ್ ಎನರ್ಜಿ ಅಂದ್ರೆ ಆರ್ಥಿಕತೆ ಬೆಳವಣಿಗೆ ಆಗಬೇಕು, but we should focus on clean energy ಅನ್ನೋದ್ರ ಬಗ್ಗೆ ಇದರಲ್ಲಿ COP 28 ಅಲ್ಲಿ ಡಿಸ್ಕಸ್ ಮಾಡ್ತಾರೆ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು. ಎಲ್ಲಿ ನಡೀತು? ದುಬೈಲಿ ನಡೀತು COP 29, very important. COP 29 ಎಲ್ಲಿ ನಡೀತು? Baku, Azerbaijan. COP 29. COP 28 Dubai, ಗೊತ್ತಿರಲಿ. ಈ ವರ್ಷ COP 30 ನಡೆಯುತ್ತೆ, ಎಲ್ಲಿ ನಡೆಯುತ್ತೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬರ್ತೀನಿ. ಈ ಒಂದು ಕಾಪ್ ದುಬೈ ನಡೀತಲ್ಲ, ಅಲ್ಲಿ ನೋಡಿ ಈ ಒಂದು ವೆರಿ ಇಂಪಾರ್ಟೆಂಟ್ ಸರ್. ಈ 28, 27 ಇಲ್ಲಿ ಏನ್ ನಡೆದಿದೆ, ಇಲ್ಲಿ 27 ಇಲ್ಲಿ ನೋಡಿ, 27 ಅಲ್ಲಿ ಏನ್ ನಡೀತು, ನಾವು NDC ನ ಸಬ್ಮಿಟ್ ಮಾಡ್ತೀವಿ. ಓಕೆ, NDC ಅಂದ್ರೆ ಗೊತ್ತಿರಬೇಕು, ಅಂದ್ರೆ ರಾಷ್ಟ್ರೀಯ ನಿಶ್ಚಿತ ನೆರವು ಅಥವಾ ನ್ಯಾಷನಲಿ ಡಿಟರ್ಮೈನ್ಡ್ ಕಾಂಟ್ರಿಬ್ಯೂಷನ್ಸ್ ಅಂತ ಕರಿತೀವಿ ಇದ್ರ ಬಗ್ಗೆ. NDCಗಳು ಪ್ಯಾರಿಸ್ ಒಪ್ಪಂದ ಹೃದಯ ಭಾಗವಾಗಿದೆ. ಹೌದು ಸರ್, ಪ್ಯಾರಿಸ್ NDC ಅಂದ್ರೆ ಈ ಒಂದು ಇದ್ರ ಬಗ್ಗೆ ಏನೋ ನಾವು ನೆಟ್ ಝೀರೋ ಮಾಡಬೇಕು, ಕಾರ್ಬನ್ ಎಮಿಷನ್ ನೆಟ್ ಝೀರೋ ಮಾಡಬೇಕು, ಕಾರ್ಬನ್ ಎಮಿಷನ್ ಸಾರಿ, ಓಕೆ, 2070ರಲ್ಲಿ ಅಲ್ಲ ಸರ್. ಹಂಗೆ 2030ರಲ್ಲಿ ಏನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೀವಿ. ಹಾಗೆ ನಾವು ಹೆಂಗೆ ನಾವು ಅದನ್ನ step by step carbon emission ಕಮ್ಮಿ ಮಾಡಬೇಕು, ಸೊ ಗ್ಲೋಬಲ್ ವಾರ್ಮಿಂಗ್ ಹೆಂಗೆ ನಾವು ಸಪೋರ್ಟ್ ಮಾಡೋದು, ಇವೆಲ್ಲ NDC. ಆ ಒಂದು ರಾಷ್ಟ್ರೀಯವಾಗಿ ಆ ದೇಶ ಈ ಒಂದು NDC ನ ಸಬ್ಮಿಟ್ ಮಾಡ್ಬೇಕು. 5 ವರ್ಷಕ್ಕೊಂದ್ಸಲ ಸಬ್ಮಿಟ್ ಮಾಡ್ತೀವಿ. ಇದು ಪ್ರತಿ 5 ವರ್ಷಗಳಿಗೊಮ್ಮೆ NDCಗಳನ್ನು UNFCCC ಸಚಿವಾಲಯಕ್ಕೆ ಸಲ್ಲಿಸಲಾಗುವುದು. Yes, both are correct answer.
ಓಕೆ, ಸೊ ಇದ್ರ ಬಗ್ಗೆ ಮಾತಾಡೋದಾದ್ರೆ, ಇದ್ರ ಬಗ್ಗೆ ನಾನು ನೋಡಿ, ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಈಗ 5 ತಿಂಗಳಿಂದ ನೀವು current affairs ಓದಿದ್ರೆ, ನಮ್ಮ ವೀಕ್ಲಿ current affairs ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿಲ್ಲ ನೋಡಿ, ವೀಕ್ಲಿ ಅಥವಾ monthly, weekly is very best ಅಂತ ಹೇಳ್ತೀನಿ ನಾನು ನಿಮಗೆ. Non fossil energy capability 500 gigawatt by 2030 ನಾವು ಅಚೀವ್ ಮಾಡಬೇಕು ಅಂತ ಹೇಳಿ ನಮ್ದೇನು ಟಾರ್ಗೆಟ್ ಇದೆಯಲ್ಲ ಇದು. ಓಕೆ, ಇದು NDCನ ಸಬ್ಮಿಟ್ ಮಾಡಿದ್ವಿ ನಾವು. ಯಾವಾಗ? 2022 ನ್ಯೂ NDC 2015 ಮೊದಲು ಮಾಡಿದ್ವಿ, ಆಮೇಲೆ 22 ಮಾಡಿದ್ವಿ. ಈ ತರ ಪ್ರತಿ ರಾಷ್ಟ್ರಗಳು ಸಬ್ಮಿಟ್ ಮಾಡೋದು ಅಲ್ಲಿ ನಂಬರ್ 1 ನಾವೇನೆ. ಓಕೆ, ಇದ್ರ ಪ್ರಕಾರ ನಾವು 50% ಅಚೀವ್ ಮಾಡಬೇಕು 2030. ಯಾವುದು ಸರ್? ನಾನ್ ಫಾಸಿಲ್ ಫ್ಯೂಯಲ್ ಅಲ್ಲಿ ಮಾಡಿದ್ವಾ? ಮಾಡಿದೀವಿ, 5 ವರ್ಷಕ್ಕಿಂತ ಮುಂಚೆ ಮಾಡಿದೀವಿ. ಅದ್ ನೆಕ್ಸ್ಟ್ ಕ್ವಶನ್ ಅಲ್ಲಿ ತಗೋತೀನಿ, current affair very important. So ಇವೆಲ್ಲ ನಾವು ಇದರಲ್ಲಿ ನಾವು ಮಾಡ್ತೀವಿ ನೋಡಿ. Net zero by 2007, life style of environment ಅನ್ನೋದು ನಮ್ಮ ಒಂದು ಪ್ರಮುಖ ಧ್ಯೇಯ. ಸೊ ಇವೆಲ್ಲ ಕೂಡ NDC ಇರ್ತವೆ. ಇಲ್ಲಿ ನಾನು ಇನ್ನೂ ಡೀಟೇಲ್ ಆಗಿ ಹೇಳಬೇಕಂದ್ರೆ ಇಲ್ಲಿ ನೋಡಿ, ನಮ್ದು ಏಮ್ ಏನು ಅಂದ್ರೆ 50% of power generation by 2030, ಅದನ್ನ 2021-2 ಒಳಗೆ 41% ಅಚೀವ್ ಮಾಡ್ತೀವಿ ಅಂತ. ಓಕೆ, ಒಂದು. ಇನ್ನು 2000 ಇಲ್ಲಿ ನೋಡಿ, target of low emission of hydrogen, national green hydrogen mission ಅಲ್ಲಿ ಹೇಳಿದೀವಿ 5 ಮಿಲಿಯನ್ ಟನ್ ಪರ್ ಇಯರ್ ನಾವು ಹೈಡ್ರೋಜನ್ ಇಂದ ಮಾಡಬೇಕು ಅಂತ ಅಡಾಪ್ಟ್ ಮಾಡ್ಕೋತಾ ಇದೀವಿ. ಸೊ ಇವೆಲ್ಲ ಇದೆಲ್ಲ NDC ಇರ್ತವೆ. ತುಂಬಾ ಡೀಟೇಲ್ ಆಗಿ ಓದ್ಬೇಕು. ಅದ್ರ ನೀವೆಲ್ಲ KAS ಅದಕ್ಕೆಲ್ಲ ಬೇಕಾಗುತ್ತೆ, UPSC Group C group ಗೆಲ್ಲ ಅಷ್ಟು ಕೇಳಕ್ ಹೋಗಲ್ಲ. ಬಟ್ NDC ಅಂದ್ರೇನು, ಸೊ ಏನ್ ಪ್ರಮುಖವಾದ ಪಾಯಿಂಟ್ಸ್ ಇಲ್ಲಿ ಕೊಟ್ಟಿನಲ್ಲ, this is very important and this is we have achieved it. ನಾನು ನೆಕ್ಸ್ಟ್ ಕ್ವಶನ್ ತಗೋತೀನಿ ನೋಡಿ, ಈ ಕ್ವಶನ್ ನೋಡಿ, ಇವೆಲ್ಲ ನಾವು ಕವರ್ ಮಾಡಿದೀವಿ. ಎಲ್ಲಿ ಕವರ್ ಮಾಡಿದೀವಿ? ವೀಕ್ಲಿ current affairs ಅಲ್ಲಿ ನೋಡಿ, ಡೀಟೇಲ್ ಕವರ್ ಮಾಡಿದೀವಿ. ಈ ಕ್ವಶನ್ ಸಾಲ್ವ್ ಮಾಡಿ. ಯಾಕೆ ನೋಡಿ, not 2030, not later, India did it in 2025. ಈ ವರ್ಷದಲ್ಲೇ ಮಾಡ್ಬಿಟ್ಟಿದ್ವಿ, 50% ಅಚೀವ್ ಮಾಡ್ಬಿಟ್ಟಿದೀವಿ ನಾವು. 500 ಗಿಗಾವಾಟ್ ಹತ್ರ ಬರ್ದಿದೀವಿ, ಆದ್ರೆ 50% ಆಫ್ ನಾನ್ ಫಾಸಿಲ್ ಫ್ಯೂಯಲ್ ಅಂತ ಅಚೀವ್ ಮಾಡಿದ್ವಿ. ಬನ್ನಿ ಓದೋಣ ಫಸ್ಟ್, ನೋಡೋಣ ಏನು ಲಿಸ್ಟ್ ಕೊಡ್ತಾ ಹೋಗ್ತೀನಿ ನಾವು. ನೋಡಿ ಈ ಕ್ವಶನ್ ನೋಡಿ, ಭಾರತದ ಒಟ್ಟು ಸ್ಥಾಪಿತ ಸಾಮರ್ಥ್ಯದ ಸುಮಾರು ಅರ್ಧದಷ್ಟು ಉಷ್ಣ ವಿದ್ಯುತ್ ಆಗಿದೆ. ಹೌದು ಸರ್, ನಾವು ಥರ್ಮಲ್ ಎನರ್ಜಿ ಏನಿದೆಯಲ್ಲ, ನಾವು ಎಷ್ಟು ಇವಾಗ ಟೋಟಲ್ ಎನರ್ಜಿ ದೇಶದಲ್ಲಿ ಉತ್ಪಾದನೆ ಮಾಡ್ತಾ ಇದೀವಿ ಪವರ್, ಅದರಲ್ಲಿ ಅರ್ಧದಷ್ಟು ಥರ್ಮಲ್ ಎನರ್ಜಿನೇ ಇದೆ, ಥರ್ಮಲ್ ಪವರ್. ಒಟ್ಟು ಸ್ಥಾಪಿತ ಸಾಮರ್ಥ್ಯದಲ್ಲಿ ನವೀಕರಿಸಬಹುದಾದ ಇಂಧನದ ಪಾಲು ರಿನ್ಯೂವಬಲ್ ಎನರ್ಜಿ ಏನಿದೆ ಟೋಟಲ್ ಇನ್ಸ್ಟಾಲ್ ಕೆಪಾಸಿಟಿಲಿ ದೊಡ್ಡ ಜಾಲ ವಿದ್ಯುತ್ ಮತ್ತು ಪರಮಾಣು ವಿದ್ಯುತ್ ಸ್ಥಾವರ ಒಟ್ಟು ಸ್ಥಾಪಿತ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿದೆ. ಹೌದು ಸರ್. ಓಕೆ, ರಿನ್ಯೂವಬಲ್ ಎನರ್ಜಿ ನಾವು ನೋಡಿದ್ರೆ ಹೈಡ್ರೋ ಮತ್ತು ನ್ಯೂಕ್ಲಿಯರ್ ಅಲ್ಲಿ ಏನು ಟೋಟಲ್ ಮಾಡಿದ್ರು ಕೂಡ ಅದಕ್ಕಿಂತ ಹೆಚ್ಚಿದೆ. ಎರಡು ಆಪ್ಷನ್ಸ್ ಕರೆಕ್ಟ್. ನೋಡಿ ಹೆಂಗೆ ಈ ತರ ಡಿಫಿಕಲ್ಟಿ ಬೇಕಂದ್ರೆ ಈ ತರ ಕ್ವಶನ್ಸ್ಗಳು ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಎಲ್ಲ ಪಾಯಿಂಟ್ಸ್ ಕವರ್ ಮಾಡ್ತೀನಿ ನೋಡಿ. ನಾವು ಈಗ ಥರ್ಮಲ್ ಎನರ್ಜಿ 242 ನೋಡಿ, 50% ಆಲ್ಮೋಸ್ಟ್, ಅಂದ್ರೆ 49.92% ನಾವು ಭಾರತದಲ್ಲಿ ಉತ್ಪಾದನೆ ಮಾಡ್ತಿರ್ತಕ್ಕಂಥ ಪವರ್ ಅಲ್ಲಿ ನಾವು ಥರ್ಮಲ್ ಇಂದ ಮಾಡ್ತೇವೆ, ಉಷ್ಣ ವಿದ್ಯುತ್ ಅಂತ ಏನ್ ಕರಿತೀವಿ. ಇನ್ನು ಮಿಕ್ಕಿದ್ದು ನಾವು ನಾನ್ ಫಾಸಿಲ್ ಅಂದ್ರೆ ಇನ್ 50% ಅಂದ್ರೆ 50.02% ಏನಿದೆ ನಾವು ನಾನ್ ಫಾಸಿಲ್ ಫ್ಯೂಯಲ್ ಇಂದ ಮಾಡ್ತಾ ಇದೀವಿ, ಅದನ್ನ ಅಚೀವ್ ಮಾಡಿದೀವಿ. 2030ಕ್ಕೆ ಆಗ್ಬೇಕಾದ್ರೆ 2025ಕ್ಕೆ ಅಚೀವ್ ಮಾಡಿದೀವಿ. ನೋಡಿ 484.8 ಗಿಗಾವಾಟ್ ಟೋಟಲ್ ನಮ್ಮ ಭಾರತದಲ್ಲಿ ಇದ್ರೆ ಅದ್ರಲ್ಲಿ ನಾನ್ ಫಾಸಿಲ್ ಫ್ಯೂಯಲ್ಸ್ ಇಂದ 242.8 ಗಿಗಾವ್ಯಾಟ್ ನಾವು ಇನ್ಸ್ಟಾಲ್ ಮಾಡಿದೀವಿ. I will show you the tabular column. ಇಲ್ಲಿ ನೋಡಿ, ಥರ್ಮಲ್ ಇಂದ ಎಷ್ಟು ಬೇಕಾದ್ರೆ ಇದನ್ನ ಎಕ್ಸಾಂಪಲ್ ಕೇಳ್ಬೋದು. As per the June July ಒಂದು current affairs ಪ್ರಕಾರ, ಓಕೆ, 2025 ಥರ್ಮಲ್ ಎನರ್ಜಿಯಿಂದ ಎಷ್ಟು ಕೆಪಾಸಿಟಿ ನೋಡಿ, ನ್ಯೂಕ್ಲಿಯರ್ ಎಷ್ಟು ಬೇಕಾದ್ರೆ ಕೇಳಬಹುದು ಇನ್ನು ಎಕ್ಸಾಂಪಲ್ ನಿಮ್ಗೆ. ಬೇಕಾದ್ರೆ ನಾವು ರಿನ್ಯೂವಬಲ್ ಎನರ್ಜಿ ಏನ್ ಮಾಡ್ತಾ ಇದೀವಲ್ಲ, ಅದ್ರಲ್ಲಿ ಆರೋಹಣ ಕ್ರಮದಲ್ಲಿ ಮಾಡಿರಿ ಅಂತ ಕೇಳ್ಬೋದು. ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಅಂತ ನೋಡ್ಕೊಳ್ಳಿ. Large hydro electric hydro energy ಎಷ್ಟಿದೆ, ರಿನ್ಯೂವಬಲ್ ಎನರ್ಜಿ ಎಷ್ಟಿದೆ ನೋಡಿ. ಇಲ್ಲಿ ಫಾಸಿಲ್ ನಾನ್ ಫಾಸಿಲ್ ಅಂತ ತಗೊಂಡ್ರೆ ಥರ್ಮಲ್ ಫಾಸಿಲ್ ಯೂಸ್ ಮಾಡ್ತೀವಿ ಥರ್ಮಲ್ ಅಲ್ಲಿ ಅಲ್ವಾ, ನಾವೇನು ಕೋಲ್ ಯೂಸ್ ಮಾಡ್ತೀವಿ. ಅದೇ ನಾನ್ ಫಾಸಿಲ್ ಅಂತ ತಗೊಂಡ್ರೆ 242.778 ಅಂದ್ರೆ 50% ಅಚೀವ್ ಮಾಡಿದೀವಿ 2030. ನೋಡಿದ್ರ? current affair ಅಪ್ಡೇಟ್ ಆಗ್ಬೇಕು, ಸ್ಟಾಟಿಕ್ ಪೋರ್ಷನ್ ಅಪ್ಡೇಟ್ ಆಗ್ಬೇಕು. ಹೆಂಗ್ ಕೇಳ್ತಾನೆ ಪ್ರೀವಿಯಸ್ ಕ್ವಶನ್ ಅದು ತಗೋಬೇಕು, ಯಾವ ತರ ಕೇಳ್ಬೋದು, ಎಲ್ಲಾ ರೀತಿ ಡಿಸ್ಕಸ್ ಮಾಡಬೇಕು ಸ್ನೇಹಿತರೆ. This is a very important series. KAS UPSಗೂ help ಆಗುತ್ತೆ ನಿಮಗೆ ಸೀರೀಸ್ ಎಲ್ಲ. ಓಕೆ, ಇದನ್ನ ಅಚೀವ್ ಮಾಡಕ್ಕೆ ಏನ್ ಪ್ರಾಬ್ಲಮ್, ಹೆಂಗ್ ಅಚೀವ್ ಮಾಡಕ್ ಸಾಧ್ಯ? Because of PM Kusum ಯೋಜನೆ ಏನಿದೆ, PM Suryaghar ಯೋಜನೆ, ಮುಫ್ತ್ ಬಿಜಿಲಿ ಯೋಜನಾ, solar park development, national wind solar hybrid policy, ಈ ತರ ಎಲ್ಲ ತಂದಿರ್ತಕ್ಕಂಥ ಯೋಜನೆಗಳಿಂದ ಅಲ್ವಾ. ಹರ್ ಘರ್ ಮೇ ಏನೋ ನಾವು ಸೋಲಾರ್ ಅಂತ ಏನ್ ಮಾಡಿದೀವಿ ಅದು ಅಲ್ವಾ. ಸೊ ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. Okay fine sir, shall we move to next question? ಬನ್ನಿ. ಕೇಂದ್ರೀಯ ಕೀಟನಾಶಕ ಅಧಿನಿಯಮ ಯಾವ ವರ್ಷದಲ್ಲಿ ಮಂಜೂರಾಯಿತು? ಸಿಂಪಲ್ ಕ್ವಶನ್, ಈ ತರ ಸ್ಟ್ಯಾಟಿಕ್ ಕೂಡ ಕೇಳ್ತಾನೆ. ಸೆಂಟ್ರಲ್ ಇನ್ಸೆಕ್ಟಿಸೈಡ್ ಆಕ್ಟ್ 1961 ಅಲ್ಲ, ಬೇರೆ 1972 ಬೇರೆ, ಅದು ಬೇರೆ ಕ್ವಶನ್ ಇದೆ, ಅದು ತಗೋತೀನಿ. 1961 is the right answer. 1961 ಇಲ್ಲಿ ತೋರಿಸ್ತೀನಿ, I will show you. ನೋಡಿ, ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಯಾವ ವರ್ಷದಲ್ಲಿ ಅಂಗೀಕೃತಗೊಂಡಿತ್ತು? ಯಾವ ವರ್ಷದಲ್ಲಿ ಹೇಳ್ತೀರಾ? ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ 1972. Wild life protection act 1972 ಇದೆ. ನಾನು ಪ್ರೀವಿಯಸ್ ಅದಕ್ಕೆ ಹೇಳ್ತಾರೆ, ಪ್ರೀವಿಯಸ್ ವಿಡಿಯೋ ನೋಡಿಲ್ವಾ? ನೋಡಿ, ಪ್ಲೇಲಿಸ್ಟ್ ಅಲ್ಲಿ ಕೊಟ್ಟಿದ್ದೀನಿ. ಓಕೆ, ಪ್ರೀವಿಯಸ್ ಕ್ವಶನ್ಸ್ ನೋಡಿ, ಅದರಲ್ಲಿ ಯಾವ ಯಾವುದು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ಸ್ಗಳಿವೆ ಅಂತ ಕೂಡ ಲಿಸ್ಟ್ ಕೊಟ್ಟಿದ್ದೀನಿ. ಓಕೆ, ಈ ಕ್ವಶನ್ ಬಂದ್ಬಿಡೋಣ. ಪರಿಸರ ಮತ್ತು ಪರಿಸರ ವಿಜ್ಞಾನ ಅಂತಾರಾಷ್ಟ್ರೀಯ ಫೌಂಡೇಶನ್ ಈ ಸ್ಥಳದಲ್ಲಿ ಎಲ್ಲಿದೆ? International Foundation of Environment and Ecology, Paschim Bangala, New Delhi, Manipur, Gujarat. ಯಾವ್ದು ಕರೆಕ್ಟ್ ಆನ್ಸರ್ ಸ್ನೇಹಿತರೆ? ಪಟಾಪಟ್ ಅಂತ ಕಮೆಂಟ್ ಮಾಡಿ. Yes, Paschim Bangala is the right answer. West Bengal. ಸಾವಿರದ ಎಲ್ಲಿ ನೋಡಿ, environment and ecology has been established at auspicious occasion of World Environment Day ದಿನ ನಾವು ಮಾಡ್ತೀವಿ. ಹಂಗೆ ರಾಮ್ಸಾರ್ ಡೇ ಕೇಳ್ಬೋದು. ರಾಮ್ಸಾರ್ ಏನೋ wetland day, world wetland day ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ ಹೇಳ್ತೀರಾ? ಫಸ್ಟ್ ಕ್ವಶನ್ ಎಲ್ಲ ತೋರಿಸಿದೆ ನಾನು, ಅಲ್ಲಿ ಹೇಳಿಲ್ಲ, ಅಲ್ಲ ಹಾಕಿದ್ದೆ, ಅಬ್ಸರ್ವ್ ಮಾಡಿದ್ರೆ ಗೊತ್ತಿರುತ್ತೆ. ಯಾವುದು sir? 2 Feb. 2 Feb is the right answer. I will show you. ಹಿಂದಕ್ಕೆ ಬರ್ತೀನಿ ನಾನು, ತೋರಿಸ್ತೀನಿ, I will show you.
ನೋಡಿ, World wetland day 2 Feb.
500 ಈಗ 570.
Okay, ನೋಡಿ ಇವೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ನಾನು ಕೊಟ್ಟಿರ್ತೀನಿ, ದಯವಿಟ್ಟು every stage is important. Okay fine sir, next ಬಂದ್ಬಿಡೋಣ.
ಮರದ ಸಾಮಾನ್ಯ ಕೂಲಿ
ಇದಾಯ್ತಲ್ವಾ? ಎಸ್, ಇದಾಯ್ತು.
ಕಾರ್ಪೆಂಟ್ರಿ
ಓಕೆ, ಇದಾಯ್ತು. ಓಕೆ, ಇದು 1970 ಆಯ್ತು. ನೆಕ್ಸ್ಟ್ ಬರ್ತೇನೆ. ಜೀವ ವೈವಿಧ್ಯತೆಯ ನಷ್ಟದ ಪ್ರಮುಖ ಪ್ರವೃತ್ತಿಗಳು ಅಂದ್ರೆ ಬಯೋಡೈವರ್ಸಿಟಿ ಲಾಸ್ ಹೆಂಗಾಗತ್ತೆ ಅಂತ. ಹೆಂಗಾಗತ್ತೆ ಬಯೋಡೈವರ್ಸಿಟಿ ಲಾಸ್? ಜೀವ ವೈವಿಧ್ಯತೆ, ಆವಾಸ ಬದಲಾವಣೆ, ಅತಿಯಾದ ಶೋಷಣೆ, ಮಾಲಿನ್ಯ, ಇನ್ವೆಸಿವ್ ಆಲಿಯನ್ ಪ್ರಭೇದಗಳು ಮತ್ತು ವಾಯುಗುಣ ಬದಲಾವಣೆ. ಯಾವ್ದು ಕರೆಕ್ಟ್ ಆನ್ಸರ್?
ಅವತ್ತೇನಾ?
Yes sir. ಈಗ ನೋಡಿ, ಎ ಅಂತಕ್ಕಂಥ ಸ್ಪೀಶೀಸ್ ಇಲ್ಲೊಂದಿರುತ್ತೆ, ಬಿ ಅಂತಕ್ಕಂಥದ್ದು ಇಲ್ಲೊಂದು ಜಾಗ ಇರುತ್ತೆ. ಇಲ್ಲಿಂದ ಬಿ ಅಂತಕ್ಕಂಥ ಇಲ್ಲಿಗೆ ಬರುತ್ತೆ, ಇದು ಡಾಮಿನೇಟ್ ಆದ್ರೆ ಇದು ಹಾಳಾಗುತ್ತೆ, ಆಗ ಅಲ್ಲಿನ ವೈವಿಧ್ಯತೆ ಎಫೆಕ್ಟ್ ಆಗುತ್ತೆ. ಎಸ್, ಆವಾಸ ಬದಲಾವಣೆಯಿಂದ ಕೂಡ ಆಗುತ್ತೆ, ನಾಶ ಆಗ್ತಕ್ಕಂಥದ್ದು ಒಂದರಿಂದ ಒಂದ್ ಕಡೆ ಬಂದಾಗ ಫಾರಿನ್ ಸ್ಪೀಶೀಸ್ ಇನ್ ಅಂತ ಕರಿತೀವಿ ಅಲ್ವಾ. Over exploitation, yes, this is also correct. Over exploitation ಅಂದ್ರೇನು? ಈಗ ಮನುಷ್ಯ ಹೋಗಿ ಆ ಪ್ರದೇಶದಲ್ಲಿ ಅಥವಾ ಬೇರೆ ಪ್ರಾಣಿ ಜಾಸ್ತಿ, ಒಂದು ನೋಡಿ, ಒಂದು ಪ್ರಾಣಿಗಿಂತ ಇನ್ನೊಂದು ಪ್ರಾಣಿ ಜಾಸ್ತಿ ಆಗೋದು. ಈಗ ನೋಡಿ, ಯಾಕೆ ನಾವು ಹುಲಿ ಸಂರಕ್ಷಣೆ ಮಾಡಬೇಕು, ಬೇರೆ ಇದೆಲ್ಲ ಸಂರಕ್ಷಣೆ ಮಾಡಬೇಕು ಮಾಂಸಾಹಾರ ಪ್ರಾಣಿಗಳು ಅಂದ್ರೆ, because ಅದು ಮಾಡ್ಲಿಲ್ಲ ಅಂತಂದ್ರೆ ಏನಾಗುತ್ತೆ, ಜಿಂಕೆ ಈ ತರ ಸಸ್ಯಾಹಾರ ಪ್ರಾಣಿಗಳು ಜಾಸ್ತಿ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಅಲ್ಲಿನ ಒಂದು ಬೇರೆ ಬೇರೆ ಅತಿಯಾದ ಶೋಷಣೆ ಆಗುತ್ತೆ, ಯಾವುದು ಸಸ್ಯಗಳ ಮೇಲೆ. ಅರ್ಥ ಆಗ್ತಿದೆಯಲ್ಲ? ಸೊ ಮಾಲಿನ್ಯದಿಂದ ಆಗುತ್ತೆ. ಮತ್ತೆ ಇನ್ವೇಸಿವ್ ಆಲಿಯನ್ ಪ್ರಭೇದ ಮತ್ತು ವಾಯುಗುಣ ಬದಲು, yes, this is also good. ಎಲ್ಲ ಆಪ್ಷನ್ಸ್ ಕೂಡ correct, all options are right.
ಭಾನುವಾರ.
Okay, option fourth is the right answer. Fine sir, next ಬರ್ತೇನೆ. ಬಯೋಡೈವರ್ಸಿಟಿ ಹಾಟ್ಸ್ಪಾಟ್, ಜೀವ ವೈವಿಧ್ಯತೆಯ ಅಪಾಯ ಸ್ಥಳಗಳು. ಓಕೆ, ನೋಡಿ ಹೆಂಗ್ ಕಂಡುಹಿಡಿತೀವಿ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ನ, ಯಾವ ಬೇಸಿಸ್ ಮೇಲೆ ಕಂಡುಹಿಡ್ತೀವಿ? ನೋಡಿ, 1500 ಸ್ಪೀಶೀಸ್ ಅಲ್ಲಿ ಇರಬೇಕು, ಸ್ಥಳೀಯವಾಗಿರ್ಬೇಕು ಕಮ್ಮಿ ಅಂದ್ರು. ಓಕೆ, ಅಂದ್ರೆ 70% ಆಫ್ the species loss ಆಗಿರ್ಬೇಕು. ಆ ಒಂದು ಪ್ರಭೇದ ಈ 70% ಲಾಸ್ ಆಗಿರ್ಬೇಕಂದ್ರೆ 30% ಇರ್ಬೇಕಷ್ಟೇ. ಅಂಡ್ ಅದು ಸ್ಥಳೀಯವಾಗಿ ಸಿಗುವಂತದ್ದಾಗಿರ್ಬೇಕು, ಎಲ್ಲಾ ಕಡೆ ಅಲ್ಲ, ಇಲ್ಲಿ ಮಾತ್ರ ಸಿಗುತ್ತೆ, ಬೇರೆ ಎಲ್ಲೂ ಸಿಗಲ್ಲ. ಅದರಲ್ಲಿ 70% ಬೇರೆ ಅದು ಕಳೆದೋಗಿದೆ, ಅದರದ ಒಂದು ಅಂಶ ಇದು ಬರೀ 30% ಇದೆ ಅಂತದನ್ನ ಹಾಟ್ಸ್ಪಾಟ್ ಆಗಿ ಗುರುತನೆ ಮಾಡ್ತೀವಿ ಅಲ್ವಾ ಸರ್? ಕರೆಕ್ಟ್ ಅಲ್ಲ? ಕೆಲವು ಪ್ರಭೇದಗಳಲ್ಲಿರುವ ಪ್ರದೇಶಗಳು ಮಾತ್ರ, ಇದು wrong again. Region with only few species ಅಲ್ಲ, ಓನ್ಲಿ ಫ್ಯೂ ಸ್ಪೀಶೀಸ್ ಅಲ್ಲ, ಅರ್ಥ ಆಯ್ತು. ವಿರಳ ಅನುಪಾತ ಮತ್ತು ಮೌಲ್ಯಯುತ ಜೈವ ವೈವಿಧ್ಯತೆ ಅಧಿಕವಾಗಿ ಒಳಗೊಂಡಿರುವ ಪ್ರದೇಶ. ಹೌದು sir. Area which contains high proportions of rare, ನಾ ಅದನ್ನ ಹೇಳಿದ್ದು, ಜಾಸ್ತಿ ಇರಬೇಕು, ರೇರ್ ಅಂತದಿರ್ಬೇಕು, ಅದಲ್ಲಿ ಕಮ್ಮಿ ಆಗ್ಬೇಕು. ಐದರ್ ಮಿನಿಮಮ್ 1500 ಇರಬೇಕು ಕಮ್ಮಿ ಆಗಿ, ಅಥವಾ 70% ಲಾಸ್ ಆಗಿರ್ಬೇಕು. Yes, this is correct answer, option 2. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ದಿಕ್ಕಿನಲ್ಲೂ ಹಿಮಾಲಯಗಳು ಭಾರತದಲ್ಲೂ ಅಪಾಯ ಸ್ಥಳಗಳು. ಹೌದು sir, very important hotspot. Even ಪಶ್ಚಿಮ ಘಟ್ಟನ ಹಾಟ್ಸ್ಪಾಟ್ ಮಾಡಿದೀವಲ್ಲ, ಯಾವ್ದಿದೆ ಭಾರತದಲ್ಲಿ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಯಾವ್ದಿದೆ ಸ್ನೇಹಿತರೆ? ಯುನೆಸ್ಕೋ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಯಾವ್ದಿದೆ ಹೇಳಿ ನೋಡೋಣ. ಬಂಡೀಪುರ ಅಪಾಯದ ಸ್ಥಳ. ಎಸ್ ಹೌದು, ಅಪಾಯದ ಸ್ಥಳನೇ ಇದು, ನಾವು ಪಶ್ಚಿಮ ಘಟ್ಟದ ಭಾಗವಾಗಿ ನೋಡ್ತೀವಿ. ಬಟ್ ಇಲ್ಲಿ ಆಪ್ಷನ್ಸ್ ಅಂತ ನೋಡಿದಾಗ 2, 3, 4 ಯಾವ್ದು ಇಲ್ಲ. ಸೊ ಹಂಗಾಗಿ ಒಂದನ್ನದು ತಪ್ಪು, ಹಾಗಾಗಿ 2 and 3 is the right answer. So ಇಲ್ಲಿ 4 ಕರೆಕ್ಟ್, ಬಟ್ ಆಪ್ಷನ್ ಇಲ್ಲ, ಇರೋದ್ರಲ್ಲಿ 2, 3 right answer. Okay, very important.
ಅರ್ಥ ಆಗಿದೆಯಲ್ವಾ? ಹಾಟ್ಸ್ಪಾಟ್ ಯಾವ್ದು? Himalaya, Western Ghats, India Burma region and Sundaland, Nicobar islands ಗಳಿದೆಯಲ್ಲ ಅದು ಇಂಡಿಯಾ ಬರ್ಮಾ ರೀಜನ್ ಅಂದ್ರೆ ನಮ್ಮ ಹಿಮಾಲಯ. ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ ಬಯೋಲಾಜಿಕಲ್ ಹೆರಿಟೇಜ್ ಸೈಟ್ಸ್ ಬಗ್ಗೆ. ಓಕೆ, ಜೈವಿಕ ಸ್ಮಾರಕ ಸ್ಥಳಕ್ಕೆ ಸಂಬಂಧ ಇವೆಲ್ಲ ಬಂದಿತ್ತು ಎಕ್ಸಾಮ್ ಅಲ್ಲಿ ಕೆಇಎ ಸ್ನೇಹಿತರೆ. ಜೈವಿಕ ಸ್ಮಾರಕ ಸ್ಥಳ ಕರ್ನಾಟಕ ದೇವನಹಳ್ಳಿಯಲ್ಲಿರುವ ನಲ್ಲೂರು ತಮರಿನ್ ತೋಪು ಕರ್ನಾಟಕದಲ್ಲಿರುವ ಪಾರಂಪರಿಕ ಸ್ಥಳವಾಗಿದೆ. ಶಿವಮೊಗ್ಗದಲ್ಲಿರುವ ಅಂಬರಗುಡ್ಡವು ಸಹ ಒಂದು ಪಾರಂಪರಿಕ ಜೈವಿಕ ಪಾರಂಪರಿಕ ಸ್ಥಳ ಅಂತ. Yes, and this is Karnataka Devanahalli Nallur tamarind ತೋಪ್. Okay, tamarind ಅಂದ್ರೆ ಅದು ಹುಣಸೆ, ಅದು ತೋಪು. ಇದು ನಂಬರ್ ಫಸ್ಟ್ ಜೈವಿಕ ಇಂಡಿಯಾದಲ್ಲಿ first Indian biological heritage site ಇದು. Yes, correct, this is correct. Karnataka 10 ಜೈವಿಕ ಪಾರಂಪರಿಕ ಸ್ಥಳವನ್ನು ಹೊಂದಿದೆ. ಭಾರತ ಒಂದು ನೋಡಿ, ಕರ್ನಾಟಕವು 10 ಇದೆ ಅಂದ್ರೆ ಭಾರತದಲ್ಲಿ ಒಂದೇ ಒಂದು ಹೆಂಗ್ ಇರಕ್ಕೆ ಸಾಧ್ಯ? ಭಾರತದಲ್ಲಿ ಇನ್ನೂ ಜಾಸ್ತಿ ಇರಬೇಕು. So this is wrong and option 3 also wrong. ಭಾರತದಲ್ಲಿ ಎಷ್ಟಿದೆ? 13 ಏನೋ ಇದೆ. So option 2, 1 and 2 is the right answer. Okay, ಅರ್ಥ ಆಯ್ತಲ್ಲ? ಸೊ ನಾನು ಲಿಸ್ಟ್ ಕೊಡ್ತೀನಿ ನಿಮಗೆ. Nallur tamarind Karnataka first biodiversity 2007ರಲ್ಲಿ ಆಗುತ್ತೆ. ಜೈವಿಕ ವೈವಿಧ್ಯ ಪಾರಂಪರಿಕ ತಾಣ ಅಂದ್ರೇನು? ಜಾತಿಗಳ ಶ್ರೀಮಂತಿಕೆ ಅಲ್ಲಿ ಮಾತ್ರ ಹೆಚ್ಚಾಗಿರ್ತವೆ, ಅದನ್ನ ರಕ್ಷಣೆ ಮಾಡಕ್ಕೆ ಅಪರೂಪದ ತಳಿಗಳಿರ್ತವೆ, ಸ್ಥಳೀಯವಾಗಿ ಬೆದರಿಕೆ ಇರುವ ಜಾತಿಗಳು ಅಂದ್ರೆ ಅದಕ್ಕೆ ನಾಶ ಹೋಗುವಂತ ಇರ್ತವೆ. ಪ್ರಭೇದಗಳು, ವಿಕಾಸನೀಯ ಪ್ರಾಮುಖ್ಯತೆ ಜಾತಿಗಳು, ದೇಶೀಯ ಜಾತಿಗಳ ಕಾಡು, ಮತ್ತೆ ಅದನ್ನ ಪೂಜೆ ಅಂತ ಕೂಡ ಎಷ್ಟೊಂದ್ ಕಡೆ ಮಾಡ್ತೇವೆ. ಅಂತದ್ದೆಲ್ಲ ಜೈವಿಕ ವೈವಿಧ್ಯಕ ಪಾರಂಪರಿಕ ತಾಣ ಅಂತ ಕರಿತೀವಿ. Okay, so under section 37 of biological diversity act ಅಡಿಯಲ್ಲಿ ಇದನ್ನ ನಾವು ಜೈವಿಕ ಪಾರಂಪರಿಕ ತಾಣ ಆಗಿ ಮಾಡಬಹುದು. ಕರ್ನಾಟಕದಲ್ಲಿ 13 ಇದೆ. ಮೊದಲನೇ ನಲ್ಲೂರು ಟ್ಯಾಮರಿನ್ ಕರ್ನಾಟಕ ಬೆಂಗಳೂರು ದೇವನಹಳ್ಳಿಯಲ್ಲಿ ಬರುತ್ತೆ. ಕೇಳ್ತಾನೆ ಇದನ್ನು ಬೇಕಾದ್ರೆ. ಫಾರ್ ಎಕ್ಸಾಂಪಲ್ ಆದಿ ನಾರಾಯಣ ಸ್ವಾಮಿ ಬೆಟ್ಟ ಕೇಳಿದ್ರೆ ಅನ್ಕೋದು, ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥದ್ದು, ಗುಡಿಬಂಡೆ ತಾಲೂಕು. ಓಕೆ, ಅಂಬರಗುಡ್ಡ ಶಿವಮೊಗ್ಗ. ಅರ್ಥ ಆಗ್ತಿದೆಯಲ್ಲ? So these are all very important ಸ್ನೇಹಿತರೆ. ಒಂದಷ್ಟು ಡಿಸ್ಕಸ್ ಮಾಡಿದ್ದೀನಿ, ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದೇ ತರ ವಿಡಿಯೋಸ್ಗಳು current affairs ಈ ತರ ಬಂದಿರತಕ್ಕಂಥದ್ದು ಎಲ್ಲ ಡಿಸ್ಕಸ್ ಮಾಡೋದ್ರೆ ಹೆಚ್ಚು ಕಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋಗಳನ್ನ. ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.